ಬೇಕೇ ಬೇಕು.
ಕಾಪಿ ಬೇಕು.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಆದೇಶ ಪತ್ರ ಸಿಗೋವರೆಗೂ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ಆದೇಶ ಪತ್ರ ಸಿಗೋವರೆಗೂ ಹೋರಾಟ.
ಬೇಕೇ ಬೇಕು.
ಆದೇಶ ಪತ್ರ ಬೇಕು.
ಬೇಕೇ ಬೇಕು.
ಆದೇಶ ಪತ್ರ ಬೇಕು.
ಬೇಕೇ ಬೇಕು.
ಆದೇಶ ಪತ್ರ ಬೇಕು.
ಎಲ್ಲಿವರೆಗೂ ಹೋರಾಟ?
ಆದೇಶ ಪತ್ರ ನೀಡೋವರೆಗೂ ಹೋರಾಟ.
8 ವರ್ಷದಿಂದ ಧಿಕ್ಕಾರ, ಧಿಕ್ಕಾರ.
ಕೆಪಿಸಿಎಲ್ಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕೆಪಿಸಿಎಲ್ಗೆ ಧಿಕ್ಕಾರ.
Down, down.
KPCL.
Down, down.
KPCL.
Down, down.
KPCL.
ಇಂಧನ ಸಚಿವರಿಗೆ ಕೆಪಿಸಿಎಲ್ಗೆ ಇಂಧನ ಸಚಿವರಿಗೆ ಕೆಪಿಸಿಎಲ್ಗೆ ಆದೇಶ ಪತ್ರ ನೀಡಲು ಕಾಯಿಸುತ್ತಿರುವ ಕೆಪಿಸಿಎಲ್ಗೆ ಆದೇಶ ಪತ್ರ ನೀಡಲು ಕಾಯಿಸುತ್ತಿರುವ ಕೆಪಿಸಿಎಲ್ಗೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ. ಧಿಕ್ಕಾರ. ಧಿಕ್ಕಾರ. ಧಿಕ್ಕಾರ. ಧಿಕ್ಕಾರ. ಧಿಕ್ಕಾರ. ಕೆಪಿಸಿಎಲ್ಗೆ ಧಿಕ್ಕಾರ.
ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.
ಆದೇಶ ಪತ್ರ ಬೇಕು.
ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ.
ಕೆಪಿಸಿಎಲ್ಗೆ ಧಿಕ್ಕಾರ.
KPCL ಅಲ್ಲಿ 622 ಪೋಸ್ಟದ್ದು AE ಮತ್ತು JEದು ಸುಮಾರು 8 ವರ್ಷ ಆಗಿದೆ ನೋಟಿಫಿಕೇಶನ್. 2017ರ ನೋಟಿಫಿಕೇಶನ್ ಆಗಿದ್ದು, ಒಂದ್ಸತಿ ಎಕ್ಸಾಮ್ ಬರೆದು ಅದರಲ್ಲಿ ಕರಪ್ಷನ್ ಆಗಿದೆ ಅಂತ ಹೇಳ್ಬಿಟ್ಟು ಮತ್ತೆ ರೀ ಎಕ್ಸಾಮ್ ಮಾಡ್ತಾರೆ. 2024 ಫೆಬ್ರವರಿಯಲ್ಲಿ ಎಕ್ಸಾಮ್ ಮಾಡ್ತಾರೆ. ಇಲ್ಲಿವರೆಗೂ ಅವರಿಗೆ ಆದೇಶ ಕಾಪಿ ನೀಡಿಲ್ಲ. ಅಂದರೆ ಪ್ರಾವಿಷನಲ್ ಲಿಸ್ಟ್ ಬಿಟ್ಟಿದ್ದಾರೆ. ಸುಮಾರು ಒಂದು ವರ್ಷ ಕಂಪ್ಲೀಟ್ ಆಗಿದೆ ಎಕ್ಸಾಮ್ ಆಗಿ, ಲಾಸ್ಟ್ ಫೆಬ್ರವರಿಯಲ್ಲಿ ಆಗಿರೋದು 2024ರಲ್ಲಿ. ಇಲ್ಲಿವರೆಗೂ ಆ ಪ್ರೋಸೆಸ್ ಕಂಪ್ಲೀಟ್ ಮಾಡಿಲ್ಲ. ನಾನು ಸರ್ಕಾರದಲ್ಲಿ CM sir, KPCL ಅಧ್ಯಕ್ಷರು, ಮುಖ್ಯಮಂತ್ರಿ ಸರ್ ಇದ್ದಾರೆ, ಮತ್ತು ಅದ್ರ ಇಂಧನ ಸಚಿವರು KJ George ಅವರು, ಮತ್ತು KPCL MD ಅವರು ಗೌರವ್ ಗುಪ್ತಾ ಸರ್, ಮೂರು ಜನಕ್ಕೆ ನಾನು ಕೈ ಮುಗ್ದು ಕೇಳ್ಕೊತೀನಿ, ವಿದ್ಯಾರ್ಥಿಗಳಲ್ಲಿ ನೋಡ್ಕೊಳ್ಳಿ ಪಾಪ. ಯಾಕೆಂದರೆ 8 ವರ್ಷ ಆಗಿದೆ, ಎಷ್ಟೋ ಜನ ಬೇರೆ ಜಾಬ್ ಎಲ್ಲ ಬಿಟ್ಬಿಟ್ಟು ಈ ಜಾಬಿಗೆ ಬಂದಿದ್ದಾರೆ. ಈ ಒಂದು ಜಾಬ್ಗೆ ತುಂಬ ನೀಡಿದೆ ಮತ್ತು ಎಷ್ಟೋ ಜನದ್ದು ವಯಸ್ಸಾಗಿದೆ, ಏಜ್ ಕ್ರಾಸ್ ಆಗಿರೋದ್ರಿಂದ ಆ ಒಂದು ಬೇರೆ ಎಕ್ಸಾಮ್ಸ್ಗೆ ಅಪ್ಲಿಕೇಶನ್ ಹಾಕ್ಬಿಟ್ಟು ಎಕ್ಸಾಮ್ ಬರೆಯೋದಕ್ಕಾಗಲ್ಲ. ದಯವಿಟ್ಟು ಅವರಿಗೆ ಆದೇಶ ಪತ್ರ ನೀಡಿ. ಯಾಕೆ ಅಂತಂದರೆ ನೋಡಿ, ಇವತ್ತಿನ ದಿನ ಎಷ್ಟೊಂದು ಹೆಣ್ಣು ಮಕ್ಕಳೆಲ್ಲ ಬಂದಿದ್ದಾರೆ ಮತ್ತು ಅವ್ರ ತಂದೆ ತಾಯಿಗೆಲ್ಲ ಬಂದಿದ್ದಾರೆ ಇಲ್ಲಿ. ಸರ್ಕಾರ ಒಂದು ಕಡೆ ಹೇಳುತ್ತೆ, ನಾವು ಗೌರ್ಮೆಂಟ್ ಎಕ್ಸಾಮ್ಸಲ್ಲಿ ರೀಫಾರ್ಮ್ ಮಾಡ್ತೀವಿ ಅಂತೇಳಿ, ಸುಧಾರಣೆ ಮಾಡ್ತೀವಿ ಅಂತೇಳಿ, ಯಾವುದೇ ಒಂದು ರೆಕ್ರೂಟ್ಮೆಂಟ್ ಒಂದು ವರ್ಷದಲ್ಲಿ ಕಂಪ್ಲೀಟ್ ಮಾಡ್ತೀನಿ ಅಂತ ಹೇಳ್ತೀರಾ. ಬಟ್ ಆದರೆ ಇದು 8 ವರ್ಷ ರೆಕ್ರೂಟ್ಮೆಂಟ್ ಕಂಪ್ಲೀಟ್ ಆಗಿಲ್ಲ ಒಂದು ಕಡೆ. ಮತ್ತು ನಾನು ಸರ್ಕಾರ ಕೇಳ್ಕೊತೀನಿ, ಒಂದು ಎಲೆಕ್ಷನ್ ಆದರೆ ವಿತಿನ್ 3 ಡೇಸಲ್ಲಿ ನೀವು ಎಲ್ಲ ವ್ಯವಸ್ಥೆ ಅಂದರೆ ವ್ಯವಸ್ಥಿತವಾಗಿ ವೋಟ್ ಎಷ್ಟು, ಯಾರು ವೋಟ್ ಕೌಂಟ್ ಮಾಡ್ತೀರಾ, ವಿತಿನ್ 3 ಡೇಸಲ್ಲಿ ನೀವು ರಿಸಲ್ಟ್ ಅನೌನ್ಸ್ ಮಾಡ್ಕೊತೀರಾ, ವಿತಿನ್ 1 ವೀಕ್ ಒಳಗಡೆ ನೀವು ಪ್ರಮಾಣ ವಚನ ಸ್ವೀಕಾರ ಮಾಡ್ತೀರಾ. ಆದರೆ ಒಂದು ವರ್ಷ ಆಗಿದೆ ಎಕ್ಸಾಮ್ ಆಗಿ, ಆದರೆ ಅವ್ರಿಗೆ ಇನ್ನೂ ಆದೇಶ ಕಾಪಿ ಕೊಟ್ಟಿಲ್ಲ ಅಂತಂದರೆ ಅವರು ಬಡವರಿದ್ದಾರೆ ಸರ್. 622 AE ಮತ್ತು JEದು ಅವರ ಕುಟುಂಬಗಳು ತುಂಬ ಬಡತನದಿಂದ ಇರೋದು. ಅದಕ್ಕೆ ಅವ್ರ ಅಪ್ಪ ಅಮ್ಮ ಎಲ್ಲ ಬಂದು ಇಲ್ಲಿ ಅವರ ಅಳಲನ್ನ ಅಳ್ತಾ ಇದ್ದಾರೆ ಪಾಪ ಅಲ್ಲಿ ಇಲ್ಲಿ ಬಂದು ನಿಂತ್ಕೊಂಡು. ದಯವಿಟ್ಟು ನಾನು CM ಸರ್ಗೆ ಮತ್ತೊಮ್ಮೆ ನಾನು ನಿಮ್ಮ ಮಾಧ್ಯಮ ಮುಖಾಂತರ ನಾನು ಮನವಿ ಮಾಡ್ಕೊತೀನಿ. ಯಾಕೆಂದರೆ ನೀವೇ ಅಧ್ಯಕ್ಷರಿರೋದು KPCLದು. ಮತ್ತು ಆ ಒಂದು ಕೆಳಗಿರೋ ಅಧಿಕಾರಿಗಳಿಗೆ ಹೇಳಿ, ಈ ಕೂಡಲೇ ಅವರಿಗೆ ಪ್ರಾವಿಷನಲ್ ಲಿಸ್ಟ್ ಏನು ಬಿಟ್ಟಿದ್ದಾರೆ, ಫರ್ದರ್ ಫೈನಲ್ ಲಿಸ್ಟ್ ಬಿಟ್ಟು ಅವರಿಗೆ ಆರ್ಡರ್ ಕಾಪಿ ಕೊಡಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ ಕೇಳ್ಕೊತೀನಿ.
ನಮಸ್ಕಾರ ಸರ್, ನನ್ನ ಹೆಸರು ಹಂಸ ಅಂತ ಹೇಳ್ಬಿಟ್ಟು. ನಮ್ಮ ಅಳನ್ನ ತೋಡ್ಕೊಳ್ಳೋಕ್ಕೆ ನಿಮ್ಗೆ ಅವಕಾಶ ಮಾಡಿಕೊಟ್ಟಿರೋದಕ್ಕೆ ನಿಮ್ಗೆಲ್ರಿಗೂ ಧನ್ಯವಾದಗಳು. ಮೊದಲನೇದಾಗಿ ಇನ್ನೊಂದು ಹೇಳ್ಬೇಕಂದ್ರೆ KPCL ವಿಳಂಬ ಧೋರಣೆಗಾಗಿ ನಾವು ಈ ಹೋರಾಟನ ಕೈಗೊಳ್ತಾ ಇರೋದು. ಈ 2017ರಲ್ಲಿ ನೋಟಿಫಿಕೇಶನ್ ಬಿಟ್ಬಿಟ್ಟು 2018ರಲ್ಲಿ ಎಕ್ಸಾಮ್ ಕಂಡಕ್ಟ್ ಮಾಡಿದ್ರು. ಅದರಲ್ಲಿ ಅಕ್ರಮವಾಗಿದೆ ಅಂತ ಹೇಳ್ಬಿಟ್ಟು ಮರು ಪರೀಕ್ಷೆಗೆ ಆದೇಶ ಮಾಡಿ ಮತ್ತು 2024 ಫೆಬ್ರವರಿಲಿ ನಾವು ಎಕ್ಸಾಮ್ ಬರೆದ್ವಿ. ಒಂದು ವರ್ಷ ಕಳೀತು, ಮೊನ್ನೆ ಫೆಬ್ರವರಿಗೇನೆ. ಈ 2025 ಬಂದ್ರೂ ನಮಗೆ ಆದೇಶ ಪ್ರತಿ ನೀಡಿಲ್ಲ, ಇನ್ಯಾವುದೇ ಕಾರ್ಯಗಳನ್ನು ಪೂರ್ಣಗೊಳಿಸಲಿಲ್ಲ. ತಾತ್ಕಾಲಿಕ ಆಯ್ಕೆ ಪಟ್ಟಿನ ಬಿಟ್ಬಿಟ್ಟು 5 ತಿಂಗಳುಗಳಾಗಿದ್ರು ಇನ್ನೂ ಯಾವುದೇ ರೀತಿ ಅಡ್ವರ್ಸ್ಗಳು ಆಗ್ತಾ ಇದ್ದೇ ಇಲ್ಲ ಕಾರಣಕ್ಕೆ ನಾವು ಇಲ್ಲಿ ಕೂಡಬೇಕಾದ ಪರಿಸ್ಥಿತಿ ಬಂದಿರೋದು. ಒಂದು, ನಾವು ನಮ್ಮ ತಂದೆ ತಾಯಿಗಳನ್ನ ಸಾಕ್ಬೇಕಾಗಿದ್ದ ಟೈಮಲ್ಲಿ ಅವ್ರಿಗೆ ನಾವು ಅವ್ರ ಮೇಲೆ ನಾವು ಡಿಪೆಂಡ್ ಆಗಿರೋ ಕಾರಣಕ್ಕೆ ನಮಗೆ ನೋವು ಆಗ್ತಾ ಇದೆ. ಇನ್ನೊಂದು, ನಾವು KPCL ಆಫೀಸ್ಗಳಿಗೆ, ಮ್ಯಾನೇಜ್ಮೆಂಟ್ ಡಿಪಾರ್ಟ್ಮೆಂಟ್ಗಳಿಗೆ ಅಡ್ಡಾಡ್ತಾನೆ ಇದ್ದೀವಿ. MD sir ಅವ್ರ ಹತ್ರ ಕೇಳ್ತೀವಿ, ಅವ್ರು ನಮಗೆ ರೆಸ್ಪಾಂಡ್ ಕೂಡ ಮಾಡ್ತಾರೆ, ನಾನು ಅದಕ್ಕೆ ಆದೇಶ ಮಾಡ್ತಿದ್ದೀನಿ ಮಾಡ್ತಿದ್ದೀನಿ ಅಂತ. ಬಟ್ ಡೌನ್ ಲೆವೆಲಲ್ಲಿ ಯಾವುದೇ ರೀತಿ ಕೆಲಸ ಕಾರ್ಯಗಳು ನಡೀತಾ ಇಲ್ಲ. ಯಾವುದು ಕಾನೂನಿನ ತೊಡಕಿನ ನೆಪ ಹೇಳ್ತಿದ್ದಾರೆ. ನಾನು ಕೇಳೋದು ಒಂದು ಪ್ರಶ್ನೆನ, ಕಾನೂನು ತೊಡಕು ಇಲ್ಲದೆ ಯಾವ್ದಾದ್ರು ರೆಕ್ರೂಟ್ಮೆಂಟ್ ಮುಗ್ದಿದಾವ? ಮುಗ್ದಿಲ್ಲ ತಾನೆ. ನಮಗೇನಕ್ಕೆ ಇದು ಅಡ್ಡಗೋಡೆಯಾಗಿ ನಿಲ್ಲಿಸ್ತಾ ಇದ್ದೀರಾ? ಇದರಲ್ಲಿ ನಮ್ಮಿಂದ ಏನಾದರೂ ತಪ್ಪಾಗಿದೆನಾ? ಆಗಿಲ್ವಲ್ಲ. ಬರ್ತಾರೆ, ಕೋರ್ಟ್ ಕೇಸ್ ಅಂತ ಬಂದಿದೆ ಅಂತ ಅಂದ್ಬಿಟ್ರೆ ಅಷ್ಟಕ್ಕೆ ಮುಗಿಯಲ್ವಲ್ಲ. ನಮಗೆ ಆದೇಶ ಪತ್ರ ಕೊಟ್ಟು ನಮಗೆ ಕೆಲ್ಸಕ್ಕೆ ಸೇರಿಸ್ಕೋಬೇಕು. ಈಗ ನಾನು ಒಂದು ಕೇಳ್ತೀನಿ, ಪ್ಲಾಂಟ್ KPCL ಪ್ಲಾಂಟ್ಗಳು ಮಾನವ ಸಂಪನ್ಮೂಲ ಇಲ್ದಾನೆ ನಡೆಯೋದಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲದೆ ಕಾರಣ ದಯವಿಟ್ಟು ಮಾನವ ಸಂಪನ್ಮೂಲಗಳ ತಗೊಂಡು ನಮ್ಮಿಂದ ಕೆಲಸ ತಗೊಂಡು ನಮಗೆ ಕೆಲಸ ಕೊಟ್ಟು ನೀವು ನಮ್ಮ ಜೀವನದಲ್ಲಿ ಭವಿಷ್ಯವನ್ನ ಬೆಳಗಬೇಕಾಗಿ ನಾನು ಸಂಬಂಧಪಟ್ಟ ಸಚಿವರಾದ, ಇಂಧನ ಸಚಿವರಾದಂಥ KJ George ಮತ್ತು ಮುಖ್ಯಮಂತ್ರಿಗಳಿಗೆ ಮತ್ತು MD sir ಆದ KPCL MD sir ಆಗಿರ್ತಕ್ಕಂಥ ಗೌರವ್ ಗುಪ್ತಾ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಆದೇಶ ಪ್ರತಿ ಕೊಡಿ, ಇಲ್ದಿದ್ರೆ ದಯಾಮರಣ ನೀಡಿ ದಯವಿಟ್ಟು ಅಂತ ವಿನಂತಿಸ್ಕೊಳ್ತಿದ್ದೇನೆ ನಿಮ್ಮ ಮುಖಾಂತರ.
ಓಕೆ.